ರಾಶಿ ರಾಶಿ ಹಳೆ ಬಟ್ಟೆಗಳನ್ನು ಬಿಸಾಕ್ತಾ ಇದ್ದೀರಾ? ಹಳೆ ಬಟ್ಟೆಗಳನ್ನು ಮರುಬಳಕೆ ಮಾಡುವ ಕಲ್ಪನೆ ನಿಮಗಿದೆಯಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡಿ. ಹಳೆ ಬಟ್ಟೆಗಳನ್ನು ಸಾಕಷ್ಟು ಮರುಬಳಕೆಯಲ್ಲಿ ನಾವು ಬಳಸ್ಬೋದು. ಮೊದಲಿನ ಒಂದು ಟೀ ಶರ್ಟಲ್ಲಿ ತೋರಿಸೋಣ. ದಿವಾನಿನ ದಿಂಬು ದಿಂಬುದು ಕವರ್ ಏನಾದರೂ ಹರಿದೋದ್ರೆ, ಅದಕ್ಕೆ ಕವರ್ ಇಲ್ಲ ಅಂದರೆ ಈ ರೀತಿ ಕವರ್ ಮಾಡ್ಬೋದು. ಒಂದು ಟೀ ಶರ್ಟ್ ತೊಗೊಂಡು ಮಧ್ಯದಲ್ಲಿ ಈ ಒಂದು ದಿವಾನ್ ದಿಂಬನ್ನು ಇಟ್ಕೊಂಡು ಒಂದು ಮೆಜರ್ ತೊಗೊಂಡು ಕಟ್ ಮಾಡ್ಕೊಂಬಿಡಿ. ಅಂದರೆ ಒಂದು ಒಂದು ಇಂಚು ಸೈಡಲ್ಲಾದರೆ ಸಾಕಾಗುತ್ತೆ. ನೀಟಾಗಿ ನಾವು ಈ ಒಂದು ಕತ್ತರಿಯಿಂದ ಕಟ್ ಮಾಡ್ಕೊಳ್ಳೋಣ. ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಬಟ್ಟೆನ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ ನಾನು. ಏನದು ಲೈನೇ ಬರಬೇಕಾಗಿಲ್ಲ, ಈ ರೀತಿ ಮಾಡಿಕೊಂಡ್ರೆ ಸಾಕು. ನಂತರ ಇದನ್ನು ಸೈಡ್ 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 ಆ ಕಡೆ ಈ ಕಡೆ ನಾಲ್ಕು ಬದಿಯಲ್ಲಿ ಸೈಡ್ ಸೈಡ್ ಸ್ವಲ್ಪ ಈ ರೀತಿ ಕಟ್ ಮಾಡಿಕೊಂಡು ಡಿಸೈನ್ ರೀತಿ ಮಾಡ್ಕೊಳ್ಳೋಣ. ತುಂಬ ಸುಲಭ ಇದು. ಒಂದು ಎರಡು ಅಥವಾ ಮೂರು ನೀವು ಕಲೆಕ್ಟ್ ಮಾಡಿಟ್ಟರೆ ಹಳೆ ಟೀ ಶರ್ಟ್ನ ಒಂದು ಮೂರು ದಿಂಬಿಗೆ ರೆಡಿ ಮಾಡಿ ಹಾಕ್ಬೋದು. ತುಂಬ ಚೆನ್ನಾಗಿ ಡಿಸೈನ್ ಕಾಣುತ್ತೆ. ಈಗ ನೋಡಿ, ಕಟ್ ಮಾಡಿರುವ ಒಂದು ಒಂದು ಸೈಡ್ ಬಟ್ಟೆ ಎತ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಡಿಸೈನ್ ಆಗಿ ಕಾಣಿಸ್ತಾ ಇದೆ. ಈಗ ನಾವು ಈ ದಿಂಬನ್ನು ಇಟ್ಟು ಅದ್ರ ಮೇಲೆ ಈ ಒಂದು ಟೀ ಶರ್ಟ್ ಪೀಸನ್ನು ಇಟ್ಟು ಈ ಒಂದು ಕಟ್ ಮಾಡಿರುವ ಪೀಸಲ್ಲಿ ಜಾಯಿಂಟ್ ಮಾಡ್ಕೊಂಬಿಡೋಣ. ನಾಲ್ಕು ಬದಿನೂ ನೀಟಾಗಿ ಹಿಡ್ಕೊಂಡು ಆ ಕಡೆ ಒಂದು ಈ ಕಡೆ ಒಂದು ಗಂಟು ಹಾಕ್ಬಿಟ್ರೆ ಹೊಸದಾಗಿರುವ ದಿಂಬಿನ ಒಂದು ದಿಂಬು ರೆಡಿ ಆಯಿತು ನೋಡಿ. ಈ ಒಂದು ಹಾ ಕಟ್ಟಿದ ಮೇಲೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಡಿಸೈನ್ ಕಾಣುತ್ತೆ. ತುಂಬ ಸಿಂಪಲ್ ಅನಿಸ್ಬೋದು ನಿಮಗೆ, ಆದರೆ ಇದು ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಇನ್ನೂ ಕಲರ್ ಕಲರ್ ಏನಾದರೂ ಟೀ ಶರ್ಟ್ ಇದ್ದರೆ ಅಥವಾ ಕಲರ್ ಕಲರ್ ಏನಾದರೂ ಬಟ್ಟೆ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ದಿಂಬು ನಾವು ಡೈಲಿ ಬಳಸೋದ್ರಿಂದ ದಿವಾನ ದಿಂಬಿನ ಕವರು ಹರಿದೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಈ ಐಡಿಯಾ ಮಾಡ್ಬೋದು ನೋಡಿ, ಮರುಬಳಕೆ ಮಾಡ್ಬೋದು. ತುಂಬ ಸುಂದರವಾಗಿ ಸ್ವಲ್ಪ ದಿನ ಮತ್ತೆ ನಾವು ಇವನ್ನ ಬಳಸ್ಬೋದು ಹಳೆಯ ಟೀ ಶರ್ಟ್ಗಳನ್ನು. ಡಿಸೈನ್ ಡಿಸೈನ್ ಆಗಿರುವ ಬಟ್ಟೆಗಳಾಗಿರ್ಬೋದು, ಕೆಲವೊಂದು ನೈಟಿಗಳಾಗಿರ್ಬೋದು, ಚೆನ್ನಾಗಿರುವ ಬಟ್ಟೆಗಳನ್ನು ನಾವು ಕಟ್ ಮಾಡಿಕೊಂಡು ಈ ರೀತಿ ಮಾಡ್ಬೋದು, ಸುಂದರವಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು ನೀವು, ಇದು ಕಟ್ಟಿದ ಮೇಲೆ ನಮಗೆ ಇಲ್ಲಿ ನಾವು ಅದನ್ನು ಮೇಲೆ ಟೀ ಶರ್ಟ್ ಪೀಸನ್ನು ಹಾಕಿ ಹೊಲ್ದಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಹಾಕಿಟ್ಬಿಟ್ರೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಮೂರು ದಿಂಬಿಗೂ ಮೂರು ಥರದ ಬಟ್ಟೆಯಲ್ಲಿ ರೆಡಿ ಮಾಡಿಟ್ರೆ ಡಿಸೈನ್ ಆಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ. ಹಳೆಯ ಬಟ್ಟೆಯಲ್ಲಿ ಏನಾದರೂ ಈ ರೀತಿಯಾಗಿ ನೀವು ಮರುಬಳಕೆ ಮಾಡಬೇಕಂದ್ರೆ ಟ್ರೈ ಮಾಡಿ ನೋಡಿ. ಮತ್ತೊಂದು ಟೀ ಶರ್ಟ್ ಅಥವಾ ಬನೀನ್ಗಳೇನಾದರೂ ಹಳೇದಾಗಿದ್ದರೆ ತೊಗೊಳ್ಳಿ.
ನಾವು ಒಂದು ಟೀ ಶರ್ಟ್ ಎಕ್ಸ್ಪೆಂಡ್ ಆಗುವಂಥ ಬಟ್ಟೆ ತೊಗೋಬೇಕು. ಇದಕ್ಕೆ ಟೀ ಶರ್ಟ್ ಅಥವಾ ಬನೀನು. ನಾವು ಈ ಒಂದು ದಾರಗಳನ್ನು, ಬಟ್ಟೆ ತುಂಡುಗಳನ್ನು ಕಟ್ ಮಾಡಿದ ಮೇಲೆ ನೀಟಾಗಿ ಎಳಿಬೇಕು ರಬ್ಬರ್ ಥರ. ಈ ಟೀ ಶರ್ಟ್ ಪೀಸನ್ನು ಕೂಡ ಚೆನ್ನಾಗಿದು ಆಗುತ್ತೆ ನೋಡಿ. ಈ ಸೈಡ್ ಸೈಡೆಲ್ಲ ಕಟ್ ಮಾಡಿಕೊಂಡು ನಾವೊಂದು ಪೀಸ್ ಆಗೋ ರೀತಿ ಇದನ್ನು ರೆಡಿ ಮಾಡ್ಕೊಳ್ಳೋಣ. ಉದ್ದ ಉದ್ದಕ್ಕೆ ಪೀಸಸ್ ಸಿಗಬೇಕು. ನಾವಿಲ್ಲಿ ಚಿಕ್ಕದೊಂದು ಕ್ಲೀನಿಂಗ್ ಮಾಡೋಕ್ಕೆ ಒಂದು ಚಿಕ್ಕದಾಗಿ ಮಾಡ್ಕೊಳ್ಳೋಣ, ತುಂಬ ಸುಂದರವಾಗಿ ಕಾಣಿಸುತ್ತೆ. ಇಲ್ಲಿ ನಾನು ಇವು ಉದ್ದಾಗಿ ತೆಗೆದು ಈ ರೀತಿ ಎಕ್ಸ್ಪೆಂಡ್ ಮಾಡಿಕೊಂಡು ದಾರಗಳನ್ನು ರೆಡಿ ಮಾಡ್ಕೊಳ್ತೀನಿ ನೋಡಿ. ಈ ಥರ ತುಂಡು ತುಂಡವಾಗಿರುವ ದಾರಗಳು ರೆಡಿ ಆಗಬೇಕು. ಇಡೀ ಬಟ್ಟೆಯಲ್ಲಿ ಸುಮಾರು ದಾರ ಸಿಗುತ್ತೆ. ನೀಟಾಗಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ದಾರಗಳನ್ನು ಕಲೆಕ್ಟ್ ಮಾಡ್ಕೊಳ್ಬೇಕು. ತುಂಬ ರೀತಿಯಲ್ಲಿ ಮಾಡ್ಬೋದು. ನಿಮಗೆ ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಸಾಕಷ್ಟು ವಿಡಿಯೋಗಳಿದೆ. ಒಂದು ಮರುಬಳಕೆ ಮಾಡೋದು ಹೇಗೆ, ಬೇರೆ ಬೇರೆ ಥರದ ಡಿಸೈನ್ ಡಿಸೈನ್ ಮಾಡ್ಬೋದು ಈ ಹಳೆ ಬಟ್ಟೆಯಲ್ಲಿ. ಇವತ್ತು ಒಂದು ಎರಡು ವಿಡಿಯೋನ ಮಾತ್ರ ಶೇರ್ ಮಾಡಿದ್ದೀನಿ ನೋಡಿ. ಇಷ್ಟು ದಾರ ಸಿಕ್ಕಿದೆ ಒಂದು ಟೀ ಶರ್ಟಲ್ಲಿ. ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಇವಾಗ ಮತ್ತೊಂದು ರೌಂಡ್ ನೀಟಾಗಿ ರೆಡಿ ಮಾಡಿಕೊಂಡು, ನೆಲವರೆಸುವ ಮಾಪ್ಗಳು ದೊಡ್ಡಕ್ಕಿರ್ತವೆ, ಆದರೆ ಒಂದು ಚಿಕ್ಕದಾಗಿರುವ ಪುಟಾಣಿ ಮಾಪನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಏನಾದರೂ ನೆಲವರ್ಸ ಮಾಪ್ಗಳಿಗೆ ನಾವು ತೊಗೊಳ್ಬೇಕಂದ್ರೆ ಇನ್ನೂರೈವತ್ತು ಮುನ್ನೂರು ರೂಪಾಯಿದವರೆಗೂ ಖರ್ಚಾಗುತ್ತೆ. ಸೇಮ್ ನೀವು ನೋಡಿ, ಅದು ದಾರದಲ್ಲಿ ಮಾಡಿರ್ತಾರೆ, ಬಟ್ಟೆಗಳಲ್ಲಿ ಒಂದು ದಾರ ಟೈಪ್ ಮಾಡಿಕೊಂಡು ಮಾಡಿರ್ತಾರೆ. ಮಾಪಿಗೆ ಹಾಕ್ತಾರೆ, ಸೈಡಲ್ಲಿ ಹಾಕ್ತಾರೆ ಗಂಟು. ಆ ಗಂಟು ಥರನೇ ನಾವು ಇವತ್ತು ಚಿಕ್ಕದಾಗಿ ಒಂದು ಮಾಪನ್ನು ರೆಡಿ ಮಾಡಿಕೊಂಡು ಗಂಟನ್ನು ಹಾಕಿ ಒಂದು ರೆಡಿ ಮಾಡೋಣ. ನಿಮ್ಮ ಹತ್ರ ಏನಾದರೂ ಪೈಪ್ ಪೀಸ್ ಅಂದರೆ ಈ ವೈರಿಂಗ್ ಮಾಡುವ ಪೈಪ್ ಪೀಸ್ ಅಥವಾ ಏನಾದರೂ ಗಟ್ಟಿಯಾಗಿರುವ ಸಣ್ಣದಾಗಿರುವ ಕೋಲಿದ್ರೆ ಎತ್ತಿಟ್ಕೊಳ್ಳಿ. ಇಂಥ ಮಾಪ್ಗಳನ್ನು ಮಾಡ್ಕೊಳ್ಬೋದು ನಾವು. ಈಗ ನೋಡಿ, ದಾರಗಳೆಲ್ಲ ರೆಡಿ ಇದೆ. ಬನ್ನಿ ಇವಾಗ ಚಿಕ್ಕ ಮಾಪನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ದಾರಗಳೆಲ್ಲ ರೆಡಿ ಇದೆ. ಒಂದು ಅಳತೆ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಂಡ್ಬಿಡೋಣ ದಾರನ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ನಾವು ಇಲ್ಲಿ ಚಿಕ್ಕದಾಗಿರುವ ಕೌಂಟರ್ ಟಾಪ್ ಅಥವಾ ಗ್ಲಾಸನ್ನು ಕ್ಲೀನ್ ಮಾಡೋದಾಗಿರ್ಬೋದು, ಟಿ ವಿಗಳನ್ನು ಕ್ಲೀನ್ ಮಾಡೋಕ್ಕೆ ಒಂದು ಚಿಕ್ಕದಾಗಿರುವ ಒಂದು ಬಟ್ಟೆನ ಒಂದು ಮಾಪನ್ನು ರೆಡಿ ಮಾಡೋದಾಗಿರೋದ್ರಿಂದ ಸಾಕಾಗುತ್ತೆ. ಇಷ್ಟು ಲೆವೆಲ್ಲಾಗಿ ಇರಬೇಕು, ಹಾಗಾಗಿ ಸೈಡ್ ಕೂಡ ಸ್ವಲ್ಪ ಕಟ್ ಮಾಡಿ ಇಷ್ಟು ಬಂದಿದೆ ನೋಡಿ. ಈಗ ಒಂದು ಉದ್ದವಾಗಿರುವ ದಾರವನ್ನು ತಗೋತಾ ಇದ್ದೀನಿ. ಉದ್ದವಾದ ದಾರನ ಇದರಲ್ಲೇ ತೆಗೆದು ಈ ಸೈಡೆ ಸೈಡ್ ಹಾಕ್ಕೊಂಬಿಡಿ. ನಂತರ ಒಂದೊಂದೇ ಪೀಸನ್ನ ತೆಗೆದು ನೋಡಿ, ಈ ರೀತಿ ನಾವು ಹೇಗೆ ನಾಟ್ ಹಾಕ್ಕೊಳ್ತಾ ಇದ್ದೀವಿ. ಸೈಡಿಂದ ಇಟ್ಕೊಂಡು ಮೇಲೆಯಿಂದ ತೆಗೆದು ನೋಡಿ, ಒಳಗಡೆಯಿಂದ ಹಾಕಿದರೆ ಒಂದು ನಾಟ್ ಆಗುತ್ತೆ, ತುಂಬ ಚೆನ್ನಾಗಿ ಗಂಟಾಗುತ್ತೆ. ಇದೇ ರೀತಿ ಎಲ್ಲ ದಾರಗಳನ್ನು ನಾವು ಕಟ್ಟಿ ಲೈನಾಗಿ ಕಟ್ಕೊಳ್ಬೇಕು.
ನೋಡಿ, ಈ ರೀತಿ ಮಾಡಿಕೊಂಡು ಒಳಗಡೆಯಿಂದ ನೋಡಿ, ಈ ಒಂದು ದಾರನ ಒಳಗಡೆಯಿಂದ ತಂದರೆ ಗಂಟು ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಕೂಡ ಬಿಚ್ಚೋಗೋದಿಲ್ಲ. ಮತ್ತು ಹಾಗೆ ಈ ರೀತಿ ಹೋಲ್ ಥರ ರೆಡಿ ಮಾಡಿಕೊಂಡು ಆ ಹೋಲ್ ಒಳಗಡೆ ಒಳಗಡೆಯಿಂದ ಬಟ್ಟೆ ತೆಗೆದು ಹಾಕಿ ನೋಡಿ ಈ ರೀತಿ ಆಗುತ್ತೆ. ಸೇಮ್ ನಾವು ಮಾಪಲ್ಲಿ ಹಾಕಿರುವ ಗಂಟಿರುತ್ತಲ್ಲ ಸೈಡಲ್ಲಿ, ನೀವು ನೋಡಿ ಬೇಕಿದ್ರೆ ಆ ರೀತಿ ಗಂಟಾಗುತ್ತೆ. ಇದೇ ರೀತಿ ಪ್ರತಿಯೊಂದು ಉದ್ದಕ್ಕೂ ನಾವು ಎಲ್ಲ ಒಂದು ದಾರಗಳನ್ನು ಗಂಟು ಹಾಕ್ಕೊಂಡ್ಬಿಡೋಣ. ನೋಡಿ, ಒಂದು ಹತ್ತು ನಿಮಿಷ ಇದ್ದರೆ ಸಾಕು, ಈ ಮಾಪನ್ನು ರೆಡಿ ಮಾಡ್ಬೋದು. ನೋಡಿ, ಈ ಬಟ್ಟೆಗೆ ಈ ದಾರದೊಳಗಡೆ ಗಂಟು ಹಾಕಿದ್ದೀನಿ. ನಾನಿಲ್ಲಿ ಒಂದು ಈ ಥರದ್ದು ಒಂದು ಕೋಲಿತ್ತು, ಅದರಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಎರಡು ಮೂರು ಪೀಸಿನಷ್ಟು ದಪ್ಪವಾಗಿ ಬಟ್ಟೆನ ಸುತ್ತರಿದು ನಂತರ ಈ ಒಂದು ಲೆವೆಲ್ಲಾಗಿ ಮಾಡಿಕೊಂಡು ಗಂಟು ಹಾಕಿಬಿಟ್ಟು ಈ ಒಂದು ಮಾಡಿಕೊಂಡಿರುವ ಮಾಪನ್ನು ಸುತ್ತು ಬಿಡೋಣ. ಸೈಡಿಂದ ಟೈಟಾಗಿ ಸುತ್ಕೋಬೇಕು, ಯಾಕಂದರೆ ನಾವು ಮಾಡಿರುವ ದಾರಗಳೆಲ್ಲ ಕೆಳಗಡೆ ಬರಬೇಕು, ಮತ್ತು ಒಳಗಡೆ ಹೋಗ್ಬಿಟ್ರೆ ಗಂಟಾಗ್ಬಿಡುತ್ತೆ. ಈ ರೀತಿ ಗಂಟಾಗ್ದಿರ ಕೈಯಲ್ಲಿ ಹಿಡ್ಕೊಳ್ತಾ ಹಿಡ್ಕೊಳ್ತಾ ಈ ರೀತಿ ನೀಟಾಗಿ ಸುತ್ತಬೇಕು. ನೋಡಿ, ಇವಾಗ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಮತ್ತೊಂದು ಟೈಟಾಗಿ ಒಂದು ಗಂಟು ಹಾಕ್ಬಿಟ್ರೆ ನಿಮಗಿದು ಸುಲಭವಾಗಿ ಕೌಂಟರ್ ಟಾಪ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಮತ್ತು ಈ ಒಂದು ಗ್ಲಾಸ್ಗಳನ್ನು ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ತುಂಬ ಚೆನ್ನಾಗಾಗುತ್ತೆ. ಮತ್ತು ನಿಮಗಿದು ಒಂದು ಸ್ವಲ್ಪ ವೇಟ್ಲೆಸ್ ಕೋಲನ್ನು ತೊಗೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಕೌಂಟರ್ ಟಾಪಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಅಥವಾ ಏನಾದರೂ ಲಿಕ್ವಿಡ್ ಕ್ಲೀನಿಂಗ್ ಲಿಕ್ವಿಡನ್ನು ಹಾಕಿ ಕ್ಲೀನ್ ಮಾಡುವಾಗ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಹಳೆಯ ಬಟ್ಟೆಗಳನ್ನು ಈ ರೀತಿ ನೀವು ಮರುಬಳಕೆ ಮಾಡಿ. ಇವತ್ತಿನ ಹಳೆ ಬಟ್ಟೆಯ ಐಡಿಯಾ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.